ನಮಸ್ಕಾರ. ನಾವು ಜಮಖಂಡಿ ತಾಲೂಕಿನ ಕಲ್ಲಳ್ಳಿ ಗ್ರಾಮದವರು, ಕರಿಯಪ್ಪ ಹುಲ್ಯಾಳ್ ಅಂತ. ಶ್ರೀ ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಿಗೆಯವರ ಕಂಪನಿ ಒಳಗೆ ನಾವು ಪಾಠ ಮಾಡ್ತಾ ಇದ್ದೀವಿ. ನಾವು ಈ ಜಾಗದಲ್ಲಿ ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಪ್ರತಿ ವರ್ಷ ಇದೇ ಜಾಗದಲ್ಲಿ ನಮ್ಮ ಕಂಪ್ನಿಯ ನಾಟಕ ಆಡ್ತೀವಿ. ಪ್ರತಿ ವರ್ಷ ವಿಶೇಷವಾದಂಥ ಒಂದು ನಾಟಕ ತರ್ತೀವಿ. ವಿಶೇಷ ಅಂದ್ರೆ ಏನಂದ್ರೆ ಒಂಥರ ಡಿಫ್ರೆಂಟ್, ವರ್ಷದಿಂದ ವರ್ಷಕ್ಕೆ ಬೇರೆ ಬೇರೆ ತರ ಒಂದು ಡಿಫ್ರೆಂಟ್ಸ್ ಕ್ಯಾರೆಕ್ಟರ್, ಡಿಫ್ರೆಂಟ್ ಸ್ಟೋರಿ ಇರುತ್ತೆ, ಒಳ್ಳೆ ಕಾಮಿಡಿ ಇರುತ್ತೆ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಒಳ್ಳೆ ವಿಭಿನ್ನವಾದಂಥ ಕಾಮಿಡಿ ಹಾಗೂ ಒಳ್ಳೆ ಸ್ಟೋರಿ ಕೂಡ ಇದೆ. ಪ್ರೇಕ್ಷಕರಿಗೆ ತುಂಬಾ ಮನರಂಜನೆ ನೀಡುವಂತ ನಾಟಕ. ಹೆಣ್ಣು ಮಕ್ಕಳು, ಹಿರಿಯರು, ಹುಡುಗರು ಎಲ್ಲರೂ ಸಹ ಎಂಜಾಯ್ ಮಾಡುವಂತ ನಾಟಕ. ಈ ನಾಟಕದ ಹೆಸರು ನೀ ಹ್ಞೂ ಅಂದ್ರೆ ಗಿಚ್ಚಕ್ಕಿನಿ, ಇಲ್ಲ ಅಂದ್ರೆ ಹುಚ್ಚಕ್ಕಿನಿ ಅಂತ. ಈ ನಾಟಕದಲ್ಲಿ ವಿಶೇಷ ಜನರ ಕೇಂದ್ರ ಬಿಂದು ಅಂತ comedy Kiladi season four winner Harish Birur ಅವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕಂಪನಿ ಮಾಲೀಕರಾದಂಥ Kumar Mandalagiri ಅವರು ಕೂಡ ಮುಖ್ಯ ಹಾಸ್ಯ ಪಾತ್ರದಲ್ಲಿದ್ದಾರೆ. ಅವರ ಮಾಲೀಕರ ಹೆಂಡತಿ ವಾಣಿಶ್ರೀ ಹಾಗೂ ನೇತ್ರ ಅವರು ಮುಖ್ಯ ಕಾಮಿಡಿ ಪಾತ್ರ ಮಾಡ್ತಾ ಇದ್ದಾರೆ. ಕಾಮಿಡಿ ಪ್ರತಿಯೊಬ್ಬ ಪ್ರೇಕ್ಷಕ ಬಂದು ತುಂಬಾ ತೃಪ್ತಿ ಆಯ್ತಪ್ಪ, ನೋಡಿದ್ರೆ ನೋಡ್ಬೇಕು ಇಂಥ ನಾಟಕ ಅನ್ನೋ ರೀತಿಯಿಂದ ನಮ್ಮ ಕಾಮಿಡಿ ಕೊಡ್ತಾ ಇದ್ದಾರೆ. ಮತ್ತೆ ವಿಶೇಷ ಸ್ಟೋರಿ ಒಳಗೆ ನಮ್ಮ ಮಾಲೀಕರ ತಾಯಿ ಅಂತ ಮಮತಾಶ್ರೀ ಅವರು, ಅವರ ಅಭಿನಯ ಅದ್ಭುತ. ಅವ್ರ ಜೊತೆ ನಾನು ಒಬ್ಬ ಚಿಕ್ಕ ಕಲಾವಿದ. ಸರಸ್ವತಿ ನಮಗೆ ಎಷ್ಟು ವಿದ್ಯೆ ಕೊಟ್ಟಳು ಅದರ ಜೊತೆಗೆ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಬದಾಮಿ ಬನಶಂಕರಿಗೆ ಬರ್ತಾ ಇರುವ ಎಲ್ಲ ಆ, ತಾಯಿ ಬನಶಂಕರ ಭಕ್ತಾದಿಗಳು, ಕಲಾಪ್ರೇಮಿಗಳು, ಸಾಕಷ್ಟು ಜನ ಜಾತ್ರೆಗೆ ದಿನಾಲೂ ಲಕ್ಷಾಂತರ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ದಯವಿಟ್ಟು ಈ ವಿಡಿಯೋ ನೋಡಿದಂತ ಬಂಧುಗಳಲ್ಲಿ ಕೇಳಿಕೊಳ್ಳೋದಿಷ್ಟೇ, ದಯವಿಟ್ಟು ಬನಶಂಕರಿ ಜಾತ್ರೆಗೆ ಬಂದಂತ ಬಂಧುಗಳಲ್ಲಿ ನಮ್ಮ ನಾಟಕ ಕಂಪನಿ ಬಂದು ಶ್ರೀ ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಿಗೆ ನಮ್ಮ ನಾಟಕ ಕಂಪನಿ ಹೆಸರು, ನಾಟಕದ ಹೆಸರು ನೀ ಹುಂದರ ಗಿಚ್ಚಕ್ಕಿನಿ ಇಲ್ಲ ಅಂದ್ರೆ ಹುಚ್ಚಕ್ಕಿನಿ. ಸುಂದರ ನಾಟಕ, ಕೌಟುಂಬಿಕ ನಾಟಕ, ಪ್ರತಿಯೊಬ್ಬರು ನೋಡ್ಲೇಬೇಕಾದಂತ ನಾಟಕ. ಈ ನಾಟಕ ನೋಡಿ ನಮ್ಮ ಕಂಪನಿಯ ಸರ್ವ ಕಲಾವಿದರಿಗೆ ತಾವೆಲ್ಲರೂ ತನು ಮನದ ಸಹಾಯ ಸಹಕಾರ ಸಲ್ಲಿಸಿ ಹೃದಯ ತುಂಬಿ ಆಶೀರ್ವಾದ ಮಾಡಿ ಹೋಗ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಮೊದಲನೇದಾಗಿ ಎಲ್ಲ ಬಾದಾಮಿ ಬನಶಂಕರಿ ಜನತೆಗೆ ನಮಸ್ಕಾರ. ಆ ವಿಷಯ ಏನಪ್ಪಾ ಅಂತಂದ್ರ, ಇದೇ ವರ್ಷ ಬನಶಂಕರಿ ಒಳಗ ನಾವು ಹೂ ಅಂದ್ರೆ ಕಿಚ್ಚಕ್ಕಿನಿ ಇಲ್ಲಾಂದ್ರೆ ಹುಚ್ಚಾಕ್ತೀನಿ ಅನ್ನೋ ನಾಟಕನ ಆ, ನಾವು ಅದ್ದೂರಿಯಾಗಿ ಪ್ರದರ್ಶನ ಮಾಡಾಕತ್ತೀವಿ. ಬಂದಂತ ಎಲ್ಲಾ ಫ್ಯಾಮಿಲಿ ಆಡಿಯನ್ಸ್ ಆಯ್ತು, ಹುಡುಗರಾಯ್ತು, ಎಲ್ಲಾರು ಬಹಳ ಈ ನಾಟಕನ ಪ್ರೀತಿಸಿ.
ಅಪ್ಪಿ ಎತ್ತಿ ಹಿಡ್ದಾರ. ಆ, ನಾ ನಾವ್ ನಾವೇ ಪ್ರಚಾರದಾಗ ನಂಬರ್ ಒನ್ ಅಂತ ಹೇಳ್ಕೊಳ್ಳೋದಲ್ಲ, ಆ, ಪ್ರಪ್ರಥಮವಾಗಿ ಜನನೇ ಇದು ನಂಬರ್ ಒನ್ ನಾಟಕ ಅಂತ ನಮ್ಮ ಈ ವರ್ಷ ಗೆಲ್ಸ್ಯಾರ. ಕಾರಣ ಏನಪ್ಪಾ ಅಂದ್ರ ಫ್ಯಾಮಿಲಿ ಆಡಿಯನ್ಸ್ ಯಾರು ಡಿಸಪಾಯಿಂಟ್ ಆಗಲ್ಲ, ಯಾವ್ದೋ ಒಂದು ಅಶ್ಲೀಲ ಮಾತುಗಳಿರಲ್ಲ, ಆ, ಒಂದು ಫ್ಯಾಮಿಲಿ ಸಮೇತ ಯಾವುದೋ ಒಂದು ಮುಜುಗರ ಇಲ್ಲಾರ್ದ ಒಂದು ಫ್ಯಾಮಿಲಿ ಕಂಟೆಂಟ್ ನಾಟಕ, ಹುಡುಗರಿಗೂ ಎಂಜಾಯ್ ಮಾಡುವಂತ ಒಂದು ಕಂಟೆಂಟ್ ಇರುವಂತ ನಾಟಕ. ಆ, ನಾನು ಪ್ರಪ್ರಥಮವಾಗಿ ಪಾತ್ರ ಮಾಡ್ತಾ ಇದ್ದೀನಿ. ಅದು ಅಲ್ಲದೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಆ, ಹರ್ಷ ಹರೀಶ್ ಹಿರಿಯೂರು ಇವರು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವ್ರನ್ನ ಯಾಕೆ ಉತ್ತರ ಕರ್ನಾಟಕದ ಹೆಮ್ಮೆ ಅಂತೇನಂತಂದ್ರ, ಬೆಂಗಳೂರ್ನ್ಯಾಗ ಬರೀ ಬೆಂಗಳೂರು ಮಂದಿಗೆ ಅಷ್ಟೇ ಸಪೋರ್ಟ್ ಮಾಡ್ತಾರ, ಉತ್ತರ ಕರ್ನಾಟಕದವ್ರನ್ನ ತುಳಿತಾರ ಅಂತಂದ್ ಆ ಒಂದು ಟಾಕ್ ಇರುವಂತ ಕಾಲದಾಗ ಆ, ಪ್ರತಿ ಎರಡು ವರ್ಷ ಆ, ಒಂದು ಪ್ರೀಮಿಯರ್ ಲೀಗ್ ಕಪ್ನ, ಆಮೇಲೆ ಒಂದು ಕಾಮಿಡಿ ಕಿಲಾಡಿಗಳನ್ನ ಕಪ್ನ, ಸೀಸನ್ ಫೋರ್ ಕಪ್ನ ಅವರು ಉತ್ತರ ಕರ್ನಾಟಕಕ್ಕೆ ತಗೊಂಡ್ಬಂದಾರ. ಸೊ ಹಂಗಾಗಿ ಅವ್ರು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ. ಅವರು ಮುಖ್ಯ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಆಮೇಲೆ ನಮ್ಮ Kumar ಹಳ್ಳಿ ಹಳ್ಳಿ ಆಗಿರ್ಬೋದು, ನೇತ್ರ ಹಳ್ಳಿ ಹಳ್ಳಿ ಆಗಿರ್ಬೋದು, ಮಾರುತಿ ಗದಗ ಅವರಾಗಿರ್ಬೋದು, ಆ, ಇವರೆಲ್ಲರೂ ಕಾಮಿಡಿ ಪಾತ್ರದಾಗ ಕಾಣಿಸ್ಕೊಳತ್ತಾರ. ನಾನು ಒಂದು ಚಿಕ್ಕ ಪಾತ್ರದಾಗ ಕಾಣಿಸ್ಕೊಳತ್ತೀನಿ. ಅದು ಅಲ್ಲದೆ ನಮ್ಮ ಹಿರಿಯ ಕಲಾವಿದರು ಮಮತಾ ಶ್ರೀ, ಆ, ನಮ್ಮ ಅತ್ತೆ, ಆ, ಅವರೊಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಫ್ಯಾಮಿಲಿ ಆಡಿಯನ್ಸ್ ಕಂಟೆಂಟು, ಯಾವ ಉಷ್ಟು ಫ್ಯಾಮಿಲಿ ಬಂದು ಯಾವುದೋ ಒಂದು ಮುಜುಗರ ಇಲ್ಲಾರ್ದ, ಆ, ಆ, ಅಪ್ಪ ಮಗಳು ಅಣ್ಣ ತಂಗಿ ಎಲ್ಲರೂ ಬಂದು ನಕ್ಕು ನಲಿದು ಎಂಜಾಯ್ ಮಾಡಿ ಹೋಗುವಂತ ನಾಟಕ. ಅದಕ್ಕೆ ಜನಗಳ ಇದನ್ನ ಅಪ್ಪಿ ಆ, ಹುಚ್ಚಾಕಿನಿ ಇಲ್ಲಾಂದ್ರೆ ಗಿಚ್ಚಾಕಿನಿ ನಾಟಕ ಬನಶಂಕರಿಗೆ ಹುಚ್ಚಿಡ್ತೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. ಆಮೇಲೆ ಆ, ಎಲ್ಲರೂ ಬಂದು ನೋಡ್ಬೋದು. ದಯವಿಟ್ಟು ಬನಶಂಕರಿ ಬಂದ್ರ ದಯವಿಟ್ಟು ಬರ್ರಿ, ಇನ್ನೊಂದ್ಸಲ ಬರ್ರಿ, ಫ್ಯಾಮಿಲಿನ ಕರ್ಕೊಂಡು ಇನ್ನೊಂದ್ಸಲ ಬರ್ರಿ. ಯಾರ್ಯಾರು ಹುಡುಗರು ಸಿಂಗಲ್ ಸಿಂಗಲ್ ಆಗಿ ಬಂದು ದೋಸ್ತರ ಜೊತೆ ಎಂಜಾಯ್ ಮಾಡ್ಕೊಂಡು ಹೋಗಿದ್ರು, ಅವರು ಎಲ್ಲರೂ ತಮ್ಮ ಫ್ಯಾಮಿಲಿ ಜೊತೆ ಇನ್ನೊಂದ್ಸಲ ಕರ್ಕೊಂಡ್ ಬಂದ್ ನಾಟಕ ನೋಡ್ರಿ. ಆ, ಈ ಸಂಘ ನಮ್ದಲ್ಲ ನಿಮ್ದು ಅಂತ ತಿಳ್ಕೊಂಡು, ಈ ಸಂಘದಲ್ಲಿರೋ ಪ್ರತಿಯೊಬ್ಬ ಕಲಾವಿದರು ತಮ್ಮ ಮನೆ ಮಕ್ಕಳು ಅಂತ ತಿಳ್ಕೊಂಡು ಈ ಸಂಘಕ್ಕೆ ತನು ಮನ ಧನಗಳಿಂದ ಆಶೀರ್ವಾದ ಮಾಡ್ಬೇಕು ಅಂತ ತಂದೆ ತಾಯಿ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಬಿದ್ದು ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರಂಗ. ನಮಸ್ಕಾರ.
ನನ್ನ ಹೆಸರು ಬಸವರಾಜ್ ಪದ್ದಾರ್ ಅಂತ. ಆ, ನಮ್ದು ಜಮಟಿ ಜಮಖಂಡಿ ಹತ್ರ ಕಲ್ಲಳ್ಳಿ ಅಂತ ಊರು. ನಾನು ಈ ಕಂಪ್ನಿಲಿ ಪಾತ್ರ ಮಾಡಕತ್ತಿ ಒಂದು ಎಂಟು ವರ್ಷ ಆಯ್ತು. ಪ್ರತಿ ವರ್ಷ ಬಂದಾಗಲೂ ನಮ್ಮ ನಾಟಕ ಚೆನ್ನಾಗಿ ಓಡುತ್ತೆ. ಎಲ್ಲ ಕಲಾಭಿಮಾನಿಗಳು ಸಪೋರ್ಟ್ ಕೊಡ್ತಾರೆ. ಆ, ಬನಶಂಕರಿ ತಾಯಿ ಆಶೀರ್ವಾದ. ಶ್ರೀ ಗುರು ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಗಿರಿ ಈ ಕಂಪ್ನಿಯಲ್ಲಿ ನಾನು ಹೀರೋ ಪಾರ್ಟ ಮಾಡ್ತಾ ಇದ್ದೀನಿ. ಈ ನಾಟಕದಲ್ಲಿ ಸಚ್ಚಿದಾನಂದ ಅನ್ನೋ ಒಂದು ಹೀರೋ ಪಾರ್ಟ ಮಾಡ್ತಾ ಇದ್ದೀನಿ. ಆ, ತಾಯಿ ಮಗನ ಸೆಂಟಿಮೆಂಟ್ ಪಾತ್ರ ಅದು. ಆ, ಎಲ್ಲ ಕಲಾಭಿಮಾನಿಗಳು ಒಪ್ಕೊಳ್ತಾ ಇದ್ದಾರೆ. ಇದೇ ರೀತಿ ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ತಾ ನಾನು ಮಾತಾಡಿಸ್ತೇನೆ.
ಕಲಾ ಅಭಿಮಾನಿಗಳಿಗೆ ಬುತ್ತಿರಂಗ ಭೂಮಿ ಕಲಾವಿದ ವಿಜಯ್ Kumar ಹೆಗಡೆ ಮಾಡುವ ನಮಸ್ಕಾರಗಳು. ಬನಶಂಕರಿ ಜಾತ್ರೆಯಲ್ಲಿ ಶ್ರೀ ಗುರು ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಗಿರಿ ಕಂಪನಿಯವರ ನಾಟಕ ನೀ ಹೂ ಅಂದ್ರೆ ಗಿಚ್ಚಾಕ್ತೀನಿ, ಇಲ್ಲ ಅಂದ್ರೆ ಹುಚ್ಚಾಕ್ತೀನಿ.
ಹನ್ನೆರಡನೇ ತಾರೀಕಿನಿಂದ ಸ್ಟಾರ್ಟ್ ಆದಂಥ ಈ ನಾಟಕ ಇದುವರೆಗೂ ಬಂಪರ್ ಕಲೆಕ್ಷನ್ ನಡೆದಿದೆ. ಕಲಾ ಅಭಿಮಾನಿಗಳು ಇದೇ ರೀತಿಯಾಗಿ ಪ್ರೋತ್ಸಾಹ ಮತ್ತು ಅಭಿಪ್ರಾಯಗಳ ಮೂಲಕ ನಮ್ಮ ನಾಟಕವನ್ನು ವೀಕ್ಷಿಸಿ ಹೆಚ್ಚಿನ ರೀತಿಯಾಗಿ ಪ್ರೋತ್ಸಾಹ ಮಾಡಬೇಕು. ಈ ನಾಟಕದ ವಿಶೇಷ ಆಕರ್ಷಣೆಯಾಗಿ ಸೀಸನ್ ಫೋರ್ ಕಾಮಿಡಿ ಕಿಲಾಡಿಗಳ ವಿನ್ನರ್ ಹರೀಶ್ ಹಿರಿಯೂರವರು ಕಾಣಿಸಿಕೊಳ್ತಾ ಇದ್ದಾರೆ ಮುಖ್ಯ ಹಾಸ್ಯ ಪಾತ್ರದಲ್ಲಿ. ಹಾಗೂ ನಮ್ಮ ಸಂಘದ ಒಡೆಯರಾದ Kumar ಹರಳಿಯಲ್ಲಿ ಅವರು ಹಾಗೂ ಅವರ ಧರ್ಮಪತ್ನಿಯವರಾದಂಥ ನೇತ್ರಾ Kumar ಹರಳಿಯಲ್ಲಿ ಅವರು ಮುಖ್ಯವಾದ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ತಾವೆಲ್ಲರೂ ಹೆಚ್ಚು ಹೆಚ್ಚಾಗಿ ಬಂದು ಕಲಾವಿದರನ್ನ, ಕಲೆಯನ್ನ ಪ್ರೋತ್ಸಾಹಿಸಿ ಉಳಿಸಬೇಕು ಅಂತ ತಮ್ಮ ಹತ್ರ ಕೇಳಿಕೊಳ್ತಾ ಇದ್ದೀನಿ.
ನನಗೆ ಸವಾಲಾಗಿ ಹೋಗ್ತಾ ಇದ್ದೀಯ. ಏ, ನಾನು ರೈತರಿಂದ ಕಾಯಕ ಕೈಗತ್ತಿ.
ನೀರ ನೀರ.